ಉಗ್ರರಿಂದ ಚೀನಾದ ಮೆಸೇಜಿಂಗ್ ಆಪ್ ಅನ್ನ ಬಳಕೆ ಮಾಡಿಕೊಳ್ಳಲಾಗಿದೆ. ಚೀನಾದ ಮೆಸೇಜಿಂಗ್ ಆಪ್ ಅನ್ನ ಬಳಕೆ ಮಾಡಿಕೊಂಡಿದ್ದಾರೆ. ತನಿಖೆ ವೇಳೆ ಆಪ್ ಬಳಕೆ ಬಗ್ಗೆ ಸಾಕ್ಷ್ಯಗಳು ಪತ್ತೆಯಾಗಿದ್ದಾವೆ. ಪಾಕಿಸ್ತಾನದ ಹ್ಯಾಂಡ್ಲರ್ಸ್ ಜೊತೆ ನಂಟನ್ನ ಹೊಂದಿರುವಂತದ್ದು ಕೂಡ ಗೊತ್ತಾಗಿದೆ. ಪಾಕ್ ಉಗ್ರರ ಜೊತೆ ಮಾತಾಡಿರುವಂತದ್ದು ನಾಲ್ವರು ಉಗ್ರರು. ಪಾಕ್ನ ಉಗ್ರರ ಜೊತೆ ಮಾತನಾಡಿದ್ದಾರೆ ನಾಲ್ವರು ಉಗ್ರರು. ಪಾಕ್ ನಂಟಿನ ಬಗ್ಗೆ NIAಗೆ ಸಿಕ್ಕಿದ ಮಹತ್ವದ ಸುಳಿವು. ಚೀನಾ ಆಪ್ ಅನ್ನ ಬಳಸಿರೋದ್ರಿಂದ ಮೆಸೇಜ್ ಡಿಲೀಟ್ ಆಗುತ್ತೆ. ಡಿಲೀಟ್ ಮಾಡುವಂಥದ್ದು ಸುಲಭ. ಮೆಸೇಜ್ ಡಿಲೀಟ್ ಮಾಡಿದ್ರೆ ರಿಟ್ರೀವ್ ಆಗಲ್ಲ ಅದು. ಚೀನಾ ಆಪ್ ಬಳಸಿದ್ರೆ ಎಸ್ಕೇಪ್ ಆಗೋದು ಸುಲಭ ಅನ್ನುವ ಕಾರಣಕ್ಕೋಸ್ಕರ ಚೀನಾ ಆಪ್ ಅನ್ನ ಬಳಸಿದ್ದಾರೆ. ಚೀನಾದ ಸ್ಯಾಟಲೈಟ್ ಫೋನ್ ಬಗ್ಗೆನೂ ಕೂಡ ಮಾಹಿತಿಯನ್ನ ಪಡ್ಕೊಳ್ಳಲಾಗಿದೆ. ಹಾಗೆ ಪಾಕ್ ಮೂಲದ ಯೂಟ್ಯೂಬ್ ಚಾನೆಲ್ಗಳನ್ನ ಕೂಡ ಬಂದ್ ಮಾಡಲಾಗಿದೆ. ಭಾರತದಲ್ಲಿ ಸುಮಾರು 40ಕ್ಕೂ ಹೆಚ್ಚು ಪಾಕ್ ಮೂಲದ ಚಾನೆಲ್ಗಳನ್ನ ಬಂದ್ ಮಾಡಲಾಗಿದೆ. ಹಾಗೆ ಶೋಯಬ್ ಅಖ್ತರ್ ಯೂಟ್ಯೂಬ್ ಚಾನೆಲ್ ಕೂಡ ಬಂದ್ ಮಾಡಲಾಗಿರುವಂಥದ್ದು. ಶೋಯಬ್ ಅಖ್ತರ್ ಕ್ರಿಕೆಟ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮಾತನಾಡ್ತಾ ಇದ್ರು, ರಿವ್ಯೂಸ್ ಅನ್ನ ಕೊಡ್ತಾ ಇದ್ರು. ಆ ಒಂದು ಚಾನೆಲ್ ಅನ್ನ ಕೂಡ ಬಂದ್ ಮಾಡಲಾಗಿದೆ. Dawn News, Arooj Kazmi, ARE News, Savera Pasha, CBA, Wase Habib, Tanveer Cess, Sana Amjad ಸೇರಿದಂತೆ ಹಲವು ಚಾನೆಲ್ಗಳನ್ನ ಬಂದ್ ಮಾಡಲಾಗಿದೆ. ಇದ್ರ ಬಗ್ಗೆ ಮಾಹಿತಿಯನ್ನು ಪಡ್ಕೊಳ್ತಾ ಹೋಗೋಣ. ನಿಮ್ಮ ಪ್ರತಿನಿಧಿ ಗುಡಿ ನೇರ ಸಂಪರ್ಕದಲ್ಲೇ ಇದ್ದಾರೆ. ಗುಡಿ, ನೋಡ್ತಾ ಇದ್ವಿ, ನಾನಾ ರೀತಿಯಾದಂಥ ಕ್ರಮಗಳನ್ನ ಕೈಗೊಳ್ಳೋದ್ರ ಜೊತೆ ಇನ್ವೆಸ್ಟಿಗೇಷನ್ ಕೂಡ ಅಷ್ಟೇ ಡೆಪ್ತ್ ಆಗಿ ಹೋಗ್ತಾ ಇರುವಂತಹ ಸಂದರ್ಭದಲ್ಲಿ ಚೀನಾದ ಸ್ಯಾಟಲೈಟ್ ಅನ್ನ ಬಳಸಿರುವಂಥದ್ದು, ಮೆಸೇಜಿಂಗ್ ಆಪ್ ಅನ್ನ ಬಳಸಿರುವಂಥದ್ದು ಕೂಡ ಈಗ ಒಂದು ಸ್ಫೋಟಕ ಸುದ್ದಿ ಈಗ ಹೊರಗೆ ಬರ್ತಾ ಇರುವಂಥದ್ದು. ಅದನ್ನು ಬಳಸಿದಂಥ ಸಂದರ್ಭದಲ್ಲಿ ಏನೇನೆಲ್ಲ ಅಡ್ವಾಂಟೇಜಸ್ ಉಗ್ರರಿಗೆ ಇತ್ತು ಅಂತ, ಹಾಗೆ ಯೂಟ್ಯೂಬ್ ಚಾನೆಲ್ಗಳನ್ನ ಕೂಡ ಬಂದ್ ಮಾಡಲಾಗಿದೆ. ಯಾವ ರೀತಿಯಾದಂಥ ಒಂದು ದಿಟ್ಟ ಕ್ರಮ ಇದು?
ನಾವು ಆವಾಗಲೇ ಮಾತನಾಡ್ತಿದ್ವಲ್ಲ ಪೃಥ್ವಿ, ಇಲ್ಲಿ ಎರಡು ರೀತಿಯಾಗಿರ್ತಕ್ಕಂಥ ದಾಳಿಯನ್ನು ಸಾಮಾನ್ಯವಾಗಿ ಮಾಡುವಂಥದ್ದು. ಒಂದು ಕನೆಟಿಕ್ ದಾಳಿ ಆಗುತ್ತೆ, ಇನ್ನೊಂದು ಸೈಕಾಲಜಿಕಲ್ ಆಗುತ್ತೆ. ಆ ಸೈಕಾಲಜಿಕಲ್ ದಾಳಿಗೆ ಸಂಬಂಧಪಟ್ಟ ಹಾಗೆ ಈ ಯೂಟ್ಯೂಬ್ ಚಾನಲ್ಗಳಿರೋದು, ಅದ್ರ ಬಗ್ಗೆ ವಿಶ್ಲೇಷಣೆಯನ್ನು ಮಾಡೋದಕ್ಕಿಂತ ಮುಂಚಿತವಾಗಿ ಚೈನಾ ಆ್ಯಪ್ನ ಬಳಕೆಯನ್ನು ಹೇಗೆ ಮಾಡ್ಕೊಳ್ಳೋದಕ್ಕೆ ಸಾಧ್ಯ ಆಯಿತು ಅನ್ನುವಂಥ ಪ್ರಶ್ನೆ ಇದೆ. ಈಗ ಎಲ್ರಿಗೂ ಗೊತ್ತಿರೋ ಹಾಗೆ ಮಸೂದ್ ಅಜಹರ್ ರೀತಿಯಾಗಿರ್ತಕ್ಕಂಥ ಉಗ್ರಗಾಮಿಗಳನ್ನು ವಿಶ್ವಸಂಸ್ಥೆ ಭದ್ರತಾ ಮಂಡಳಿಯಲ್ಲಿ ಡೆಸಿಗ್ನೇಟ್ ಮಾಡಬೇಕನ್ನುವಂಥ ಸಂದರ್ಭ ಬಂದಾಗ ಅದನ್ನು ಸಾಕಷ್ಟು ವರ್ಷಗಳ ಕಾಲ ತಡೆ ಹಿಡಿದಿದ್ದು ಇದೇ ಚೈನಾ. ವಿಶ್ವಸಂಸ್ಥೆ ಭದ್ರತಾ ಮಂಡಳಿಯ ಕಾಯಂ ಸದಸ್ಯ ಆಗಿರುವಂಥ ಚೈನಾ ತಡೆ ಹಿಡಿದಿತ್ತು. ಆಗ್ಲಿಂದಲೂ ಕೂಡ ಆಮೇಲೆ ಕಾಶ್ಮೀರದಲ್ಲಿ ನಡೆಯುವಂಥ ಭಯೋತ್ಪಾದಕ ಸಂಘಟನೆ, ಭಯೋತ್ಪಾದಕ ದಾಳಿಗಳೇನಿದ್ದಾವೆ, ಅಲ್ಲಿ ಬಳಕೆಯಾಗುವಂಥ ವೆಪನ್ಸ್ಗಳಿರ್ಬೋದು, ಗ್ರನೇಡ್ಸ್ಗಳಿರ್ಬೋದು, ಪಿಸ್ತೂಲ್ಗಳಿರ್ಬೋದು, ಮೇಡ್ ಇನ್ ಚೈನಾ ಅನ್ನುವಂಥದ್ದು ಕೂಡ ಸಾಕಷ್ಟು ಬಾರಿ ಸಾಕ್ಷ್ಯಾಧಾರಗಳು ಲಭ್ಯವಾಗಿದ್ದಾವೆ. ಹೀಗಾಗಿ ಪಾಕಿಸ್ತಾನ ನಮ್ಮ ಕಾಶ್ಮೀರದಲ್ಲಿ ಏನೆಲ್ಲ ದಾಳಿಯನ್ನು ಮಾಡ್ತಾ ಇದೆ, ಭಯೋತ್ಪಾದನೆ ಸಂಘಟನೆಗೆ ಒಂದು ಹೆಲ್ಪನ್ನು ಮಾಡ್ತಾ ಇದೆ, ಅದರ ಆ ರಕ್ತವನ್ನು ಚೈನಾ ಕೂಡ ತನ್ನ ಕೈಗೆ ಅಂಟಿಸಿಕೊಂಡಿರೋದು ಈಗ ಆಲ್ರೆಡಿ ಸಾಕಷ್ಟು ಬಾರಿ ಪ್ರೂವ್ ಆಗಿದೆ. ಈಗ ಮತ್ತೊಂದು ಬಾರಿ ಪ್ರೂವ್ ಆಗ್ತಾ ಇರುವಂಥದ್ದು. ಚೈನಾ ಆ್ಯಪ್ ಬಳಕೆ ಮಾಡೋದ್ರಿಂದ ಏನಾಗುತ್ತೆ, ಇವತ್ತು ಭಾರತದಲ್ಲಿ ಸಾಕಷ್ಟು ಚೈನಾ ಆ್ಯಪ್ಗಳನ್ನು ಬ್ಯಾನ್ ಮಾಡಲಾಗಿದೆ. ಆದರೆ VPN ಅನ್ನು ಬಳಸಿಕೊಂಡು, ಡಾರ್ಕ್ ವೆಬ್ ಅನ್ನು ಬಳಸಿಕೊಂಡು ಅದನ್ನು ಬಳಕೆ ಮಾಡುವಂಥದ್ದು ಕಾನೂನು ಬಾಹಿರವಾಗಿ ಬಳಕೆ ಮಾಡಲೇಬೇಕು ಅಂತ ನಿರ್ಧಾರ ಮಾಡಿದರೆ ತಡೆಗಟ್ಟೋದು ಸಾಧ್ಯ ಇಲ್ಲ, ಅಷ್ಟು ಸುಲಭ ಸಾಧ್ಯ ಕೂಡ ಅಲ್ಲ. ಹೀಗಾಗಿ ಆ ರೀತಿಯಾಗಿ ಬಳಕೆಯನ್ನು ಮಾಡ್ಕೊಂಡಿರ್ತಾರೆ. ಮತ್ತೆ ಯಾವುದೇ ಕಾರಣಕ್ಕೂ ಚೈನಾ ಆ್ಯಪ್ನಲ್ಲಿ ಏನೆಲ್ಲ ಡಿಸ್ಕಷನ್ ಆಯಿತು ಅನ್ನೋದು ಭಾರತಕ್ಕೆ ಮಾತ್ರ ಚೈನಾ ಒದಗಿಸೋದಿಲ್ಲ. ಇವತ್ತು ವಾಟ್ಸಪ್ಪಲ್ಲಿ ಏನಾದರೂ ಆ ರೀತಿಯಾಗಿ ಒಂದು ಚರ್ಚೆ ಆಗಿದ್ರೆ, ವಾಟ್ಸಪ್ಪಲ್ಲಿ ಅವರು ಡಿಲೀಟ್ ಮಾಡಿದ್ರು, ಅದು ಎನ್ಕ್ರಿಪ್ಟೆಡ್ ಮೆಸೇಜ್ ಇದ್ರೂ ಕೂಡ ನಾವು ವಾಟ್ಸಪ್ ಸಂಸ್ಥೆಯನ್ನು ಒಂದು ಸಂಪರ್ಕ ಮಾಡ್ಬೋದು ಅಥವಾ ಅಮೆರಿಕದ FBI ಅನ್ನು ಸಂಪರ್ಕ ಮಾಡಿ ಆ ಎನ್ಕ್ರಿಪ್ಟೆಡ್ ಮೆಸೇಜ್ಗಳನ್ನು ಡಿಕೋಡ್ ಮಾಡಿ ಆ ಮಾಹಿತಿನ ನಾವು ರಿಟ್ರೀವ್ ಮಾಡ್ಕೊಳ್ಬೋದು. ಸಾಕಷ್ಟು ಬಾರಿ ಅದನ್ನು ಗಮನಿಸಿದ್ದೀವಿ ಕೂಡ. ಆದರೆ ಚೈನಾ ಆ್ಯಪ್ಗಳನ್ನು ಬಳಕೆ ಮಾಡ್ಕೊಳ್ಳೋದ್ರಿಂದ ಈ ರೀತಿಯಾಗಿರ್ತಕ್ಕಂಥ ಸಮಸ್ಯೆಗಳೇ ಆಗೋದಿಲ್ಲ ಅಂತೇಳಿ ಉಗ್ರರು ತಿಳಿದುಕೊಂಡಿದ್ದಾರೆ, ಚೈನಾ ತಿಳಿದುಕೊಂಡಿದೆ. ಆದರೆ ಇವತ್ತಿನ ಸಮಯದಲ್ಲಿ ಡಿಜಿಟಲ್ ಫುಟ್ ಪ್ರಿಂಟ್ ಅನ್ನ ಯಾರೇ ಎಲ್ಲಿಯೇ ಯಾವುದೇ ರೀತಿ ಬಿಟ್ಟಿದ್ರು ಕೂಡ ಅದನ್ನ ಒಂದು ರಿಟ್ರೀವ್ ಮಾಡುವಂಥ ಸಾಧ್ಯತೆಗಳಿದ್ದಾವೆ. ಅದಕ್ಕೆ ಸಾಕಷ್ಟು ಸಮಯಾವಕಾಶ ತೆಗೆದುಕೊಳ್ಳುತ್ತೆ. ಆ ಸಮಯಾವಕಾಶವನ್ನು ಬೈ ಮಾಡೋದಕ್ಕೋಸ್ಕರನೇ ಇಲ್ಲಿ ಚೈನಾದ ಸೆಟಲೈಟ್, ಚೈನಾದ ಆ್ಯಪ್ಗಳನ್ನು ಉಗ್ರರು ಬಳಕೆ ಮಾಡಿಕೊಂಡಿರುವಂಥ ಸಾಧ್ಯತೆಗಳಿದ್ದಾವೆ. ಇನ್ನೊಂದು ಕಡೆಯಿಂದ ಈ ಯೂಟ್ಯೂಬ್ ಚಾನಲ್ಗಳನ್ನು ಈಗ ಯಾರಾದರೂ ಪ್ರಶ್ನೆಯನ್ನ ಮಾಡ್ಬೋದು, ಇದು ಸರ್ಜಿಕಲ್ ಸ್ಟ್ರೈಕ್, ಯುದ್ಧ ಮಾಡ್ತೀವಿ ಅನ್ನುವಂಥ ಸರ್ಕಾರ ಯೂಟ್ಯೂಬ್ ಚಾನಲ್ಗಳನ್ನ ಯಾಕೆ ಬ್ಯಾನ್ ಮಾಡ್ತಂದ್ರೆ, ಯಾಕಂದ್ರೆ ಈ ಸೈಕಾಲಜಿಕಲ್ ವಾರ್ಫೇರ್ ಅಲ್ಲಿ ಸಾಕಷ್ಟು ಮಿಸ್ಇನ್ಫಾರ್ಮೇಶನ್ ಅನ್ನ ಕೊಡುವಂಥದ್ದು, ಪಾಕಿಸ್ತಾನ ಸರಿ ಭಾರತ ತಪ್ಪು ಅನ್ನುವಂಥ ಸಂದೇಶಗಳನ್ನ ಕೊಡುವಂತಹದ್ದು ಕೆಲಸದಲ್ಲಿ ಈ ಯೂಟ್ಯೂಬ್ ಚಾನಲ್ಗಳು ಸಾಕಷ್ಟು ಬಾರಿ ನಿರತವಾಗಿದ್ವು.
Okay
ಆ ಕಾರಣದಿಂದಾಗಿ 40ಕ್ಕೂ ಹೆಚ್ಚು ಈಗ ಪಾಕಿಸ್ತಾನದ ಯೂಟ್ಯೂಬ್ ಚಾನಲ್ಗಳನ್ನು ಬಂದ್ ಮಾಡಲಾಗಿದೆ. ಇದು ಶುರುವಾತಷ್ಟೇ, ಇನ್ನೂ ಕೂಡ ಸಾಕಷ್ಟು ಚಾನಲ್ಗಳನ್ನು ಬಂದ್ ಮಾಡುವಂಥ ಸಾಧ್ಯತೆಗಳು ಕೂಡ ಇದಾವೆ. ಅಂದ್ರೆ ಯಾವುದೇ ಕಾರಣಕ್ಕೂ ಭಾರತ ಸರ್ಕಾರ ಈ ಬಾರಿ ಯಾವುದೇ ಇದನ್ನ ತೆಗೆದುಕೊಳ್ಳೋದಕ್ಕೆ ಸಾಧ್ಯ ಇಲ್ಲ.
okay
ಕೇವಲ ದಾಳಿಯನ್ನು ಮಾಡೋದಕ್ಕಿಂತ ಮುಂಚಿತವಾಗಿ ಅವರ ವಿಂಗ್ಸ್ಗಳನ್ನು ಕಟ್ ಮಾಡೋದಕ್ಕೆ ಏನೆಲ್ಲ ಬೇಕೋ ಆ ಕೆಲಸವನ್ನ ಕೂಡ ಮಾಡಲಾಗ್ತಾ ಇದೆ. ಪೃಥ್ವಿ.
ಓಕೆ, ಧನ್ಯವಾದ ಗುಡಿ ನಿಮ್ಮೆಲ್ಲ ಮಾಹಿತಿಗಾಗಿ.